ಯಾಕ ನಿಮಗ್ ತಿಂಡಿಲ್ಲ? ಹಾ, ತಿಂಡಿಲ್ಲ ನಿಮಗ? ತಿಂಡಿದ್ರೆ ಖರೆ ಖರೆ ಬಂದ್ಬಿಡ, ಬಂದ್ಬಿಡ ನುಸ್ತ ಸ್ಟೇಟಸ್ದಾಗ, ಸ್ಟೋರಿದಾಗ. ಯಾಕ? ಹಾ, ತಿಂಡಿದ್ರ ಬಾ, ಬಂದ್ಬಿಡ. ಹೇ. ಸೊ ನಮಸ್ಕಾರ ರೀ, ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಒಳಗೆ. ವಿಷಯ ಏನಪ್ಪಾ ಅಂದ್ರ ಏನಂದ್ರ ರೀ, ನಾವೊಂದ ಮೈಕ್ ತಂದಿನ್ರಿ. ಎಲ್ಲರಿಗೂ ಒಂದ್ ಸ್ವಲ್ಪ ತೋರ್ಸ್ಬೇಕಲ್ಲ ತಿನ್ರಿ ಆ ಮೈಕ್ ರೀ. ಆ ಮೈಕ್ ಯಾಕೆ ಏನಂದ್ರ ರೀ, ಒಂದ್ ಸ್ವಲ್ಪ ಎಲ್ಲರಿಗೆ ಒಂದ್ ಸ್ವಲ್ಪ ಕನ್ನಡ ಹೋಗೋಣ, ಎಲ್ಲರಿಗೂ ಒಂದ್ ಸ್ವಲ್ಪ ಮಾತಾಡ್ಸಿ ಒಂದ್ ಸ್ವಲ್ಪ ವಾಯ್ಸ್ ಅದು ಕ್ಲಿಯರ್ ಬರೋಲ್ದಾಗಿತ್ರಿ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಮೈಕ್ ಆರ್ಡರ್ ಮಾಡೀನ್ರಿ. ಇವತ್ತ ಆ ಮೈಕ್ ಬಾಂತ್ರಿ. ಆ ಮೈಕ್ ಹೆಂಗೈತಿ, ಏನೈತಿ, ಮತ್ತ ಇನ್ ಮುಂದೆ ಏನು ನಾ ಏನು ಮಾಡಾವಂದಿನಿ ಅಂತ ಹೇಳಿ ಈ ವಿಡಿಯೋದಾಗ ಹೇಳ್ತೀನಿ ಬರ್ರಿ. ತೋರ್ಸ್ ಬರ್ರಿ ಮೈಕ್ ರೀ. ಇದೈತಿ ನೋಡ್ರಿ ಅದು ಮೈಕ್ ರೀ. ಇಲ್ಲಿ ನೋಡ್ರಿ, ಕಾಣಿಸ್ತಿರ್ಬೋದ್ರಿ. ಇದೈತಿ ನೋಡ್ರಿ ಮೈಕ್ ರೀ. ಇದ್ರೊಳಗ ಏನಾ ಸಣ್ಣ ಸಣ್ಣ ಮೈಕ್ ಬರ್ತಾವ್ರಿ, ಎರಡು ಹಾಕೋರಿ. ಇದೊಂದ್ ಸ್ವಲ್ಪ ಡೆಮೋ ಇದಾಗ ನ್ಯೂಸ್ ರಿಪೋರ್ಟರ್ ಅದ ಹೆಂಗ್ ಡೆಮೋ ಇರುತ್ತೆ ನೋಡ್ರಿ, ಹಂಗ ಡೆಮೋ ಇದಂಗ ಐತ್ರಿ. ತೆಗ್ದ ತೋರ್ಸ್ತೀನಿ ಬರ್ರಿ ನಿಮ್ಗ್ರಿ. ಇಲ್ಲಿ ನೋಡ್ರಿ, ಸ್ಟಾರ್ಟಿಂಗ್ ಓಪನ್ ಮಾಡ್ರಿ. ಏನಿದೇನ ಭಾಳ ಇರಂಗಿಲ್ರಿ, ತೋರ್ಸ್ ತೆಗಿತೇನೆ ನೋಡ್ರಿ ಈಗ. One two three start. ಇಲ್ಲೇ ಐತಿ ನೋಡ್ರಿ ನಾ ಇದು ಮೈಕ್ ರೀ. ಈ ರೀತಿ ಹಿಂಗೆ ಹಿಡ್ಕೊಂಡ ತಿಂಡಿ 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 ಅಲ್ಲಾಕ ಅದೊಂದು ತರ್ಸಿ ನೋಡ್ರಿ ಸುಮ್ರಿ. ಸೊ ಒಂದ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಕನ್ನಡದಾಗ ಒಂದ್ ಸ್ವಲ್ಪ ಕಾಮಿಡಿ ಆಗ್ತೈತಿ ಇದನ್ನ ಒಂದ್ ಸ್ವಲ್ಪ ಹಿಡಿದ್ರ ಅಂತ ಹೇಳಿ ಅದಕ್ಕೋಸ್ಕರ ಇದ ತರ್ಸಿ ನೋಡ್ರಿ. ಒಂದ್ ಸ್ವಲ್ಪ ವಾಯ್ಸು ಕ್ಲಿಯರ್ ಬರ್ತೈತಿ ಹೇಳಿ. ಇದ್ರೊಳಗ ಇನ್ನ ಏನೈತಿ ನೋಡ್ರಿ, ಇದ್ರೊಳಗ ಇಲ್ಲಿ ಮೈಕ್ ಹಾಕೋದ ಸಿಸ್ಟಮ್ ಐತ್ರಿ. ಇದ ಮೈಕ್ ಹಾಕ್ಲಾಕ ಅದು ಆರ್ಡರ್ ಮಾಡೀನ್ರಿ, ಬರತ್ರಿ. ಅದಟ್ಟ ಬರನ ರೀ. ಹಿಂಗೈತಿ ನೋಡ್ರಿ ಸಿಸ್ಟಮ್, ಹಿಂಗೈತ್ರಿ. ಹಿಂಗ್ ಮಾಡಿ ಹಾಯ್ ಹಲೋ ಮತ್ತ್ ಲಾಕ್ ಮಾತಾಡಕ ಐತಿ ನೋಡ್ರಿ. ಅಂದ್ರಿ ಈಗ ನೋಡ್ರಿ, ನಾ ಏನ ಹೇಳಕ್ ಇಷ್ಟಪಡ್ತಂದ್ರಿ, ಇಷ್ಟು ದಿನ ಏನೈತಿ ನೋಡ್ರಿ, ನಾನು ಒಂದ್ ಸ್ವಲ್ಪ ಹಿಂದೆ ಸರಿತೀನಿ ರೀ ವಿಡಿಯೋ ಮಾಡಕ್ಕದು ರೀ ಒಂದ್ ಸ್ವಲ್ಪ ರೀ. ಇನ್ ಮುಂದೆ ಏನಿಲ್ರಿ, ಬಿಡಲ್ಲ ತಿಂಡಿ ವಿಡಿಯೋಗಳ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಆಯ್ತು, ನಮ್ಮ ಇನ್ಸ್ಟಾಗ್ರಾಮ್ದಾಗ ಬರ್ತಾವ ನೋಡ್ರಿ. ಇಷ್ಟು ದಿನ ಮಾಡೋದ ನುಸ್ತ ಒಂದು ಹತ್ತು ಪರ್ಸೆಂಟ್ ತಿಂಡಿ ಐತ್ರಿ. ಇನ್ನು ಖರಿ ತಿಂಡಿ ಚಾಲೂ ಆಗೈತಿ ನೋಡ್ರಿ. ಇನ್ನು ಒಟ್ಟ ನೂರು ಪರ್ಸೆಂಟ್ ತಿಂಡಿಲೇ ವಿಡಿಯೋಗಳು ಬರುದಾವ ನೋಡ್ರಿ. ಇಷ್ಟು ದಿನ ಏನೈತಿ ನೋಡ್ರಿ, ಒಟ್ಟ ಹತ್ತು ಪರ್ಸೆಂಟ್ ಐತ್ರಿ. ಇನ್ನು ನೂರು ಪರ್ಸೆಂಟ್ ತಿಂಡಿ ವಿಡಿಯೋಗಳು ಬರುದಾವ್ರಿ. ಇದು ನುಸ್ತ ಟ್ರೇಲರ್ ಐತ್ರಿ, ಇನ್ನ ತಿಂಡಿ ಪಿಕ್ಚರ್ ಬಾಕಿ ಐತ್ರಿ. ಭಾಳ ಅಂದ್ರೆ ಭಾಳ ತಿಂಡಿ ಪಿಕ್ಚರ್ ಬಾಕಿ ಐತ್ರಿ. ಅದಕ್ಕೋಸ್ಕರ ನಂದೇನಿಲ್ರಿ, ನಮ್ಮ ಒಟ್ಟು ಉತ್ತರ ಕನ್ನಡದಾಗ ತಿಂಡಿ ಅಂದ್ರೆ ಏನ, ಟ್ರ್ಯಾಕ್ಟರ್ ಅಂದ್ರೆ ಏನ, ತಿಂಡಿ ಟ್ರ್ಯಾಕ್ಟರ್ ಅಂದ್ರೆ ಏನ ಅಂತ ಹೇಳಿ ತೋರಿಸ್ಬಿಡು ಪ್ಲಾನ್ ಐತ್ರಿ. ಮತ್ತೇನಿಲ್ರಿ, ನೀವು ಇನ್ಸ್ಟಾಗ್ರಾಮ್ದಾಗ ಅವ್ರಿಗೆ ಇವ್ರಿಗೆ ಆ ಹುಡುಗಿಯರಿಗೆ ಲೈಕ್ ಮಾಡಿ ಫಾಲೋ ಮಾಡಿ ಮಾಡೋ ಬದಲಿ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಕ್ರಿ ನೀವು ರೀ. ಹಂಗಾರೆ ಇದುವರೆಗೂ ನಾವು ನುಸ್ತ ಟ್ರ್ಯಾಕ್ಟರ್ ಬಗ್ಗೆ ನಿಮಗೆ ಉಪಯೋಗ ಆಗುವಂಥದ್ದು ಹೇಳ್ತೀನಿ ಕರಿ, ಇನ್ನೂ ತನಕ ಹಂಗೆ ಮಾಡಂಗಿಲ್ರಿ. ಅಂಥವ್ರಿಗೆ ಇಂಥವ್ರಿಗೆ ಭಾಳ ಮಂದಿ ಜನ ಸಪೋರ್ಟ್ ಮಾಡ್ತೀರಿ, ಆದ್ರೆ ನಮಗೆ ಯಾಕೆ ಬ್ಯಾಡ್ ಕಮೆಂಟ್ ಹಾಕ್ತೀರಿ? ಏನು ತೀವಲ್ದೈತಿ ಹಾಕ್ರಿ, ಏನ ಇಲ್ಲ. ಇನ್ನೊಂದು ಏನಂದ್ರ, ಟ್ರ್ಯಾಕ್ಟರ್ ಡ್ರೈವರ್ಗಳು ನಮ್ಮ ವಿಡಿಯೋಕ್ಕೆ ಬ್ಯಾಡ್ ಕಮೆಂಟ್ ಏನು ಹಾಕ್ತಿರ್ಲಿ, ಅದ ನಮಗೆ ಒಂದು ಸ್ವಲ್ಪ ತಾಪ ಆಗ್ತೈತಿ, ಒಂದು ಸ್ವಲ್ಪ ಟೆನ್ಷನ್ ಆಗ್ತಿ. ನಾ ನಿಮ್ಮ ಸಲಿಮೇದ ಮಾಡ್ತಿರ್ತೀನಿ, ನೀವ ನಮಗೆ ಬ್ಯಾಡ್ ಕಮೆಂಟ್ ಹಾಕ್ರ ಹೆಂಗ್ರಿ ಅಂತ ಹೇಳ್ರಿ. ಮತ್ತೇನಿಲ್ರಿ, ಈ ಮೈಕ್ ತರ್ಸಿ ನೋಡ್ರಿ. ಇನ್ನು ಮುಂದೆ ಬರೋ ಕನಗಳು ಯಾವ್ದವ್ರಿ, ಈಗ ಸುಮ್ಮಡಿಕ್ರಿ ಭಾಳ ಅಂದ್ರೆ ಭಾಳ ಕನ ಬರ್ತಾವ್ರಿ ಇನ್ನು ಮುಂದಿನ ತಿಂಗಳು ಹಿಡಿದ್ರಿ. ಅದಕ್ಕೆ ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಬೇಕಾಯ್ತ್ರಿ. ಅದಕ್ಕೆಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮತ್ತೆ ಇಷ್ಟ ಹೇಳಕ್ ಇಷ್ಟಪಡ್ತೇನೆ ರೀ. ಅಂತ್ರಿ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಇನ್ಸ್ಟಾಗ್ರಾಮ್ದಾಗ ನೋಡ್ರಿ, ಇದುವರೆಗೂ ಒಂದು ಟ್ರ್ಯಾಕ್ಟರ್ ಕಟ್ಟಾಗಿದ್ದು ವಿಡಿಯೋಗಳನ್ನ ಹಾಕಿಲ್ಲ ನೋಡ್ರಿ. ನಾ ಪ್ರತಿಯೊಂದು ಕನ್ನದಾಗ ನನ್ನ ಕಣ್ಣು ಮುಂದೆ ಒಂದು ಐದಾರು ಟ್ರ್ಯಾಕ್ಟರ್ಗಳು ಕಟ್ ಆಗ್ಯಾವ್ರಿ, ದಿನ ಬಡ್ದಾಟ ಆತಾವ್ರಿ, ಜಗಳ ಆತಾವ್ರಿ. ಅವೆಲ್ಲ ವಿಡಿಯೋಗಳು ನನ್ನ ಕಡೆ ಇರ್ತಾವ್ರಿ, ಮಾಡಿರ್ತೇನೆ ಖರೆ. ನಾ ಇದ್- ಇದುವರೆಗೂ ಯಾರಿಗೂ ಜಗಳ ಹಚ್ಚೋ ಕೆಲಸ ಮಾಡಿಲ್ರಿ, ಇನ್ ಮುಂದೆ ಬರ ಮಾಡಂಗಿಲ್ರಿ. ಅದಕ್ಕೋಸ್ಕರ ನಾವು ಯಾವ ವಿಡಿಯೋಗಳು ಅಪ್ಲೋಡ್ ಮಾಡಂಗಿಲ್ರಿ ನಮ್ಮ ಯೂಟ್ಯೂಬ್ ಚಾನಲ್ದಾಗ ರೀ. ಅದಕ್ಕೋಸ್ಕರ ಅಂತ್ರಿ ನನ್ನ ಹೆಸರು ಮ್ಯಾಗ ಫೇಕ್ ಐಡಿಗಳು ಇರ್ತಾವ್ರಿ, ಅವೇನು ನಾನು ಇರಂಗಿಲ್ರಿ. ಚೌಕಶಿ ಮಾಡಿ ಇದು ಮಾಡ್ತ ಬರ್ರಿ. ನಂದು ವಾಯ್ಸ್ ಹಾಕ್ಬೋದ್ರಿ, ನನ್ನ ನಂಬರ್ ಹಾಕ್ಬೋದ್ರಿ. ಒಂದ್ ಸ್ವಲ್ಪ ವಿಚಾರ ಮಾಡಿ ಎಲ್ಲಾ ಚಕ್ ಚೌಕಶಿ ಮಾಡ್ರಿ. ನಂದು ಏನೈತಿ ನೋಡ್ರಿ, ಇದುವರೆಗೆ ಹಂಗೆ ಮಾಡಂಗಿಲ್ರಿ, ಮುಂದೆ ಮಾಡಂಗಿಲ್ರಿ. ನಂದೇನಿಲ್ರಿ, ಇನ್ನಷ್ಟು ಇದು ಉತ್ತರ ಕರ್ನಾಟಕದ ಏನೈತ್ರಿ ಇನ್ನಷ್ಟು ಒಂದ್ ಸ್ವಲ್ಪ ಬೆಳಿಬೇಕಂತ ಹೇಳಿ ನಂದು ಇದೊಂದು ಆಸೆ ಐತ್ರಿ, ಮತ್ತೇನೂ ಇಲ್ರಿ. ಅದಕ್ಕೆ ಇವತ್ತ ಇದ ಮೈಕ್ ತರ್ಸಿ ನೋಡ್ರಿ, ಏನಿಲ್ರಿ, ಸುಮ್ಮ ಒಂದ್ ಸ್ವಲ್ಪ ಮಾತಾಡೋ ಸಲ್ಮಂದ ಎಲ್ಲರಿಗೂ ಒಂದ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಆತ್ರಿ. ಮತ್ರಿ ನನ್ನ ವಿಡಿಯೋಗಳು ನೋಡ್ರಿ, ಜಾಸ್ತಿ ಒಂದ್ ಹತ್ತು ಪರ್ಸೆಂಟ್ ಇತ್ತಲ್ಲ ರೀ, ಒಂದ್ ತೊಂಬತ್ತು ಪರ್ಸೆಂಟ್ ಕಾಮಿಡಿ ಇರ್ತಾವ್ರಿ. ನೀವು ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾ ತಿಂಡಿ ತಿಂಡಿ ಮಾಡೋದು ಒಂದ್ ಸ್ವಲ್ಪ ಕಾಮಿಡಿ, ನಿಮಗೆಲ್ಲ ಎಂಟರ್ಟೈನ್ಮೆಂಟ್ ಒಂದ್ ಸ್ವಲ್ಪ ಮನರಂಜನೆಗೋಸ್ಕರ ಮಾಡ್ತೇನೆ ನೋಡ್ರಿ. ಇಷ್ಟ ಹೇಳಕ್ ಇಷ್ಟಪಡ್ತೇನೆ ರೀ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಹ್ಮ್, ಹಿಂಗೈತಿ ನೋಡ್ರಿ ಮೈಕ್ ನೋಡ್ರಿ ನೋಡ್ರಿ ಈ ರೀತಿ ಐತ್ರಿ ಮೈಕ್ ರೀ. ಅಂತ ಇದ್ರ ಮುಂದಿಂದ ಈ ಒಳಗೆ ಹಾಕುವಷ್ಟು ಆರ್ಡರ್ ಮಾಡಿ ಅವು ಬರೋಣ ಅಂತ ತೋರ್ಸನ್ರಿ. ಅದಕ್ಕೆ ಎಲ್ಲಾರು ಚಲೋ ತಮ್ಗೆ ಇರಣ ರೀ, ಎಲ್ಲಾರು ಬರ್ರಿ. ಮುಂದಿನ ಕನ ಯಾವ್ದೈತಿ ಏನೈತಿ ಎಲ್ಲ ಹೇಳ್ತೇನ್ರಿ. ಅನೌನ್ಸ್ ಮಾಡಿ ಬಿಡ್ತೇನೆ ನಮ್ಮ ಇನ್ಸ್ಟಾಗ್ರಾಮ್ದಾಗ ಮತ್ತು ಯೂಟ್ಯೂಬ್ದಾಗ ರೀ. ಅಂತ್ರಿ ನೋಡ್ರಿ, ಎಲ್ಲಾರು ವಿಡಿಯೋ ಮಾಡ್ತಾರ್ರಿ, ನಾನ ಬೇರೆ ಮಾಡ್ತೇನ್ರಿ, ಎಲ್ಲಾರು ಬೇರೆ ಮಾಡ್ತಾರ ನೋಡ್ರಿ ಅನ್ನೋಳ್ರಿ. ಯಾಕಂದ್ರೆ ರೀ ಎಲ್ಲಾರು ಹಿಂಗೆ ಹೇಳಂಗಿಲ್ರಿ, ಯಾಕಂದ್ರೆ ಹಿಂಗಾಯ್ತು ಹಂಗಾಯ್ತು ಎಲ್ಲ ಹೇಳ್ತೇನ್ರಿ ನಾ. ಅದಕ್ಕೋಸ್ಕರ ನಿಮ್ ಸಪೋರ್ಟ್ ಬೇಕಾಯ್ತ್ರಿ, ಅದಕ್ಕೆ ಎಲ್ಲಾರು ಸಪೋರ್ಟ್ ಮಾಡ್ರಿ ಅಂತ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೇನ್ರಿ. ಮತ್ತ ಮುಂದೆ ಯಾವ್ದೋ ಒಂದು ಕನ ಐತ್ರಿ, ಆ ಕನಕ್ ಹೋಗಿ ಡೈರೆಕ್ಟ್ ನಿಮ್ಗೆ ಭೇಟಿ ಆಗ್ತೇನ್ರಿ, ಸಿಗ್ತೇನ್ರಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.